ನನ್ನ ಕರೆದಿದ್ದೂ ಇಲ್ಲ, ನಾನು ಆ ರೀತಿ ನನ್ನ ಯಾಕೆ ಕರೀಲ್ಲ ಅಂತ ಕೇಳಿದ್ದೂ ಇಲ್ಲ. ಲೋ ವಿಧಾನಸಭಾ ಚುನಾವಣೆ ಇರ್ಬೋದು, ಮೊನ್ನೆ ಲೋಕಸಭಾ ಚುನಾವಣೆ ಇರ್ಬೋದು, ಎರಡೂ ಚುನಾವಣೆಗಳಲ್ಲಿ ಸಾಮಾನ್ಯ ಕಾರ್ಯಕರ್ತನಂತೆ ಈಗ ಏನು ಬ್ಲಾಕ್ನ ನಿರ್ದೇಶನ ಇದೆ ಆ ಪ್ರಕಾರ ನಾನು ಕೆಲಸ ಮಾಡಿದ್ದೇನೆ. ಈಗ ನಾನು ರಾಜ್ಯ ಉಪಾಧ್ಯಕ್ಷ, ಅವನು ಯಾರು ಹೇಳೋದಕ್ಕೆ ಹೇಳ್ತಕ್ಕಂಥ ಪ್ರಶ್ನೆ ಎಲ್ಲಿ ಮಾಡಿಲ್ಲ. ಅಥವಾ ನಾನು ರಾಜ್ಯ ಉಪಾಧ್ಯಕ್ಷ ನಮ್ಗೆ ಇಲ್ಲಿ ಕುರ್ಚಿ ಕೊಡಿ ಅಂತ ನಾವು ಎಲ್ಲಿ ಬಿಡಿಲ್ಲ. ಪಕ್ಷಕ್ಕೆ ಬಂದಿದ್ದೇವೆ, ಪಕ್ಷ ಗೆಲ್ಲಿಸ್ಬೇಕು, ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ಉದ್ದೇಶದಿಂದ ನಾವು ಯಾವುದೇ ರೀತಿಯ ಗೊಂದಲ ಸೃಷ್ಟಿ ಮಾಡದೆ, ಎಲ್ಲೂ ಗೊಂದಲ ಸೃಷ್ಟಿ ಮಾಡದೆ ಪ್ರಾಮಾಣಿಕವಾಗಿ ದುಡಿದಿದ್ದೇವೆ. ಈ ಪ್ರಾಮಾಣಿಕವಾಗಿ ದುಡಿಯೋದೇ ತಪ್ಪೇ. ಇನ್ನೊಂದನ್ನು ಅವ್ರು ಇಲ್ಲಿ ಬಂದು ನಾಲ್ಕು ಜನ ಅಲ್ಲಿ ಇಲ್ಲಿ ಮೂಗು ತೋರಿಸೋ ಕೆಲಸ ಮಾಡ್ತಾರೆ ಹೇಳ್ತಕ್ಕಂಥ ಶಬ್ದವನ್ನು ಅವ್ರು ಏನು ಬಳಸಿದ್ದಾರೆ, ಅವರು ಮತ್ತೊಂದು ಸರಿ ಅವಲೋಕನ ಮಾಡೋದು ಒಳ್ಳೆಯದು. ಈ ಚುನಾವಣೆ, ವಿಧಾನಸಭಾ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಇನ್ನೂ ಲೇಟ್ ಇದೆ ರಿಸಲ್ಟ್ ಬರೋದು. ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ಅವರು ಗಂಭೀರವಾಗಿ ಒಂದು ಸರಿ ಗಮನಿಸಬೇಕು. ನಿಜವಾಗಿಯೂ ಈ ಪಕ್ಷ ಪಕ್ಷ ಕಟ್ಟೋ ಮನಸ್ಸಿದ್ದರೆ, ಗಂಭೀರವಾಗಿ ಗಮನಿಸಿದರೆ, ನಾವು ನಾಲ್ಕು ಜನ ಎರಡು ಜನ ಒಬ್ಬರೋ ಗೊತ್ತಿಲ್ಲ, ಇವ್ರು ಬಂದಿರೋದ್ರಿಂದ ಪಕ್ಷ ಯಾವ ಮಟ್ಟಕ್ಕೆ ಬೆಳೀತು ಹೇಳೋದ್ರಿಂದ ನಿಮ್ಮ ಸ್ಪಷ್ಟ ಉತ್ತರ ನಿಮ್ಗೆ ಅಲ್ಲಿ ಸಿಗ್ತದೆ. ನಾವು ಹೇಳ್ಕೊಳ್ಬೇಕಾಗಿಲ್ಲ, ನಾವು ಹೇಳ್ಕೊಳ್ಳೋಕೆ ತಯಾರೂ ಇಲ್ಲ, ಬೇಕಾಗಿಲ್ಲ. ನಮ್ಮಿಂದ ಗೆದ್ದರು ಅಂತ ಹೇಳೋ ಶಬ್ದವನ್ನು ನಾವೆಂದೂ ಹೇಳಿಲ್ಲ, ಹೇಳೋದೂ ಇಲ್ಲ. ಪಕ್ಷಕ್ಕೆ ಸೇರಿದ ಮೇಲೆ ನಮ್ಮ ಕರ್ತವ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ಅಲ್ಲಿ ನಾವು ರಾಜ್ಯದವ ಜಿಲ್ಲೆಯವ ಅಂತ ಹೇಳೋದಾಗಲಿ ಅಥವಾ ಪದಾಧಿಕಾರಿ ಕೊಡಲಿಲ್ಲ ಹೇಳೋದಾಗಲಿ, ನಾವು ಇವತ್ತಿನವರೆಗೆ ಎಲ್ಲೂ ನಮಗೆ ಈ ಪದಾಧಿಕಾರಿ ಇದೆ, ನಾನು ಆ ಕುರ್ಚಿ ನನಗೆ ಇಲ್ಲಿ ಕೂಡಿಸೋಳು ಹೇಳಿಲ್ಲ. ನಾನು ಬ್ಲಾಕ್ ಕಾಂಗ್ರೆಸ್ ಮೀಟಿಂಗ್ ಬಂದಾಗ ಸಾಮಾನ್ಯ ಜನ ಮಧ್ಯೆ ಮಧ್ಯೆ ಕೂತ್ಕೊಂಡೇ ಬಂದಿದ್ದೇನೆ. ನನಗೆ ಹುದ್ದೆ ಮುಖ್ಯ ಅಲ್ಲ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಿಂದ ಸತತವಾಗಿ ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ಹುದ್ದೆಗಳನ್ನು ನಾನು ಅನುಭವಿಸಿದ್ದೇನೆ. ತಾಲೂಕು ಯೂತ್ ಅಧ್ಯಕ್ಷ ಆಗಿದ್ದೇನೆ, ಜಿಲ್ಲಾ ಯೂತ್ ಅಧ್ಯಕ್ಷ ಆಗಿದ್ದೇನೆ, ರಾಜ್ಯ ಜನರಲ್ ಸೆಕ್ರೆಟರಿ ಆಗಿ ನಮ್ಮ ನಂಜಯ್ಯನ ಮಠ ಅಧ್ಯಕ್ಷರಿದ್ದಾಗ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೇನೆ. ಕಿಸಾನ್ ಸೆಲ್ಲಿಂದು ನಮ್ಮ ಗುತ್ತೇದಾರ ಅಧ್ಯಕ್ಷ ಇರುವಾಗ ನಾನು ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದೇನೆ. ಈಗ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದಾಗ ನಮಗೆ ನೋಡಿ, ನಿಮ್ಮ ಗಮನಕ್ಕೆ ತರೋದಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಗೂ ನಮ್ಮನ್ನು ವೀಕ್ಷಕರಾಗಿ ಕಳಿಸಿದಂಥ ಈ ಚಿಕ್ಕಮಗಳೂರು ನಾನು ವೀಕ್ಷಕರಾಗಿ ಕೆಲಸ ಮಾಡಿದ್ದೇನೆ. ಜಿಲ್ಲೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೂ ನಮ್ಮನ್ನು ಯೂತ್ಗಿದ್ದಾಗ ಕಳಿಸಿದ್ದಾರೆ. ಈ ಎಲ್ಲ ಹಂತದಲ್ಲಿ ನಾವು ಪಕ್ಷದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಿದ್ದೇವೆ. ಒಂದು, ನಾವು ಸ್ವಲ್ಪ ಮಟ್ಟಿಗೆ ಪಕ್ಷಕ್ಕೆ ಸೇರಿದ ಮೇಲೆ ಹೊಸಬರು ಹೇಳೋದು ಅದು ನಾವು ಅಲ್ಲಗಳೆಯೋಕ್ಕೆ ನಾವೇನು ತಯಾರಿಲ್ಲ.
ಅದಿರ್ತದೆ ಯಾವಾಗಲೂ. ಮೂಲತಃ ನಾವು ಇದ್ದರು, ಈಗ ಈ ಹೊಸಬರು, ಈಗ ಈಗ ಮೊನ್ನೆ ಬಂದಾಗ ಹೊಸ ಹೊಸಬರು ಅಂತ ಅವ್ರು ಹೇಳೋದ್ರಲ್ಲಿ ತಪ್ಪು ಅಂತ ನಾನು ಹೇಳುವುದಿಲ್ಲ. ಆದರೆ ನಾವು ಎಲ್ಲಿಂದ, ನಾವು ಇವತ್ತು ನಿನ್ನೆಯಿಂದ ಅಲ್ಲ, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಕಂಟಿನ್ಯೂಸ್ ಕಾಂಗ್ರೆಸ್ನಲ್ಲಿದ್ದವರು. ಇದೇ ನೆಹರು ಮೈದಾನದಲ್ಲಿ ಬಂಗಾರಪ್ಪನವ್ರನ್ನ ಕಾಂಗ್ರೆಸ್ಸಿಗೆ ಸೇರ್ಪಡೆ ಮಾಡ್ಕೊಂಡಂತ ಅಲ್ಲಿ ಅಲ್ಲಿಂದಲೂ ನಾವು ಅವರು ಸೇರಿದ ನಂತರ ಬಂಗಾರಪ್ಪನವರು ಜನಪರ ಕೆಲಸ, ಜನಪರ ನಿಲುವು, ರೈತರ ಪರ ಅವರ ನಿರ್ಧಾರಗಳು ಇದನ್ನು ಒಪ್ಕೊಂಡು ಅವರು ಅನುಯಾಯಿಯಾಗಿ ಸ್ವಾಭಾವಿಕ ಅಲ್ಲಿಂದ ನಾವು ಮಧ್ಯೆ ಮಧ್ಯೆ ಅವ್ರ ಜೊತೆಗೆ ನಾವು ಹೋಗಿದ್ದೇವೆ. ಬಿಟ್ಟರೆ ಕಾಂಗ್ರೆಸ್ಸನ್ನು ತೊರೆದು ಹೋಗಿದ್ದೇವೆ ಹೇಳೋದಕ್ಕಿಂತ ಆ ನಾಯಕರ ಹಿಂದೆ ನಾವು ಹೋಗಿದ್ದೇವೆ. ಒಂದು ಸ್ಪಷ್ಟ ಹೇಳ್ತೇನೆ, ಯಾವುದೇ ರಾಜಕಾರಣಿ ಆ ನಿಷ್ಠೆ ಇಲ್ಲದೇ ಇದ್ದರೆ ಬ ಕೇವಲ ಯಾವುದೇ ಪಕ್ಷದಿಂದ ಒಳ್ಳೆಯ ಕಾರ್ಯಕ್ರಮ ಸಿಗ್ತದೆ ಅಂತ ಹೇಳ್ತಕ್ಕಂಥದ್ದು ಸಾಧ್ಯವೇ ಇದ್ದಂಥದ್ದು. ಈಗ ಸಂವಿಧಾನ ಇದೆ, ಸಂವಿಧಾನದ ಪರವಾಗಿ ನಿಜವಾಗಿ ಕೆಲಸ ಮಾಡ್ಬೇಕಂದ್ರೆ ಮೋದಿಯವರು ಸಂವಿಧಾನ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ, ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ನಾಯಕತ್ವ ವಹಿಸ್ತಾರೆ ಅವನ ಮನಸ್ಥಿತಿ ಮೇಲೆ ಜನರ ಕೆಲಸ ಆಗ್ತದೆ. ಜನಪರವಾದಂಥ ಮನಸ್ಸು ಇರ್ತಕ್ಕಂಥ ಬಂಗಾರಪ್ಪ ಇದ್ದಾನೆ ಅಂತ ಅವ್ರು ಹಿಂದೆ ಹೋದರು. ಅವ್ರ ಹಿಂದೆ ನಾವು ಹೋಗ್ತಾನೆ ಬಂದೇವೆ. ಜೆ ಡಿ ಎಸ್ಸನ್ನು ಕೂಡ ಮಧು ಬಂಗಾರಪ್ಪ ಬಿಟ್ಟಾಗ ನಾನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರ್ಪಡೆ ಆಗಿದೆ. ಇವತ್ತು ಕಾಂಗ್ರೆಸ್ ಹಿಂದೂ ಅಧಿಕಾರ ಮಾಡಿದೆ, ಇವತ್ತು ಸಿದ್ದರಾಮಯ್ಯನವರು ಆಡಳಿತ ಆಡಳಿತ ವ್ಯವಸ್ಥೆ ಆಗಿದೆ. ಹಿಂದಿದ್ದವರು ಈಗ ಇದೇ ಕೆಲಸ ಹಿಂದಿದ್ದವರು ಮಾಡ್ಬೋದಿತ್ತಲ್ಲ. ಈಗ ಅಧಿಕಾರ ಸ ಚುಕ್ಕಾಣಿ ಯಾರು ಹಿಡಿತಾನೆ ಅವನ ಮನಸ್ಥಿತಿಯ ಮೇಲೆ ಕಾರ್ಯಕ್ರಮಗಳು ಸಾಕಷ್ಟು ಬರೋದು ಸಾಧ್ಯವಿರ್ತದೆ. ಆ ರೀತಿಯಲ್ಲಿ ಜನಪರ ಕಾರ್ಯಕ್ರಮ ಅಂದಿನ ದಿವಸ ಬಂಗಾರಪ್ಪನವ್ರು ಮಾಡ್ತಾಯಿದ್ರು, ಇವತ್ತಿನ ದಿವಸ ಸಿದ್ದರಾಮಯ್ಯವ್ರು ಮಾಡ್ತಾಯಿದ್ದಾರೆ. ಅದನ್ನು ಗಮನಿಸಿ ನಾವು ಹಿಂಬಾಲಕರಾಗಿ ಅವರನ್ನು ಬೆಂಬಲಿಸಿಕೊಂಡು ಕಾಂಗ್ರೆಸ್ಸಿಗೆ ಬೆಂಬಲಿಸೋದಕ್ಕಾಗಿ ಇಲ್ಲಿ ನಾವು ಬಂದಿದ್ದೇವೆ. ಈಗ ಈ ತಪ್ಪು ಹೇಳಿಕೆ ಕೊಟ್ಟು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥವರು ಏನು ಈ ಜಿಲ್ಲಾ ಕಾರ್ಯಕಾರಿ ಸಮಿತಿ ಏನಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ, ಅವರು ಜಿಲ್ಲಾ ಸಮಿತಿಯವರು ಅದಕ್ಕೆ ಸೂಕ್ತ ಕ್ರಮ ತೆಗೆದು ತೆಗೆದುಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇವತ್ತು ಇವನು ಇನ್ನೊಂದು ದಿವಸ ಮತ್ತೊಬ್ಬವನು ಹೇಳ್ತಾ ಹೋದರೆ ಪಕ್ಷ ಸಂಘಟನೆ ಆಗೋ ಬದಲು ಸಂಘ ಸ ಪಕ್ಷದಲ್ಲಿ ಒಡಕು ಉಂಟಾಗಿ ಪಕ್ಷ ಅಧೋಗತಿ ಹೋಗೋದು ಪರಿಸ್ಥಿತಿ ಬರ್ತದೆ ಅಂತಕ್ಕಂಥ ಒಂದು ರೀತಿ ನಾವು ಮನಸ್ಥಿತಿ ನಮಗೆ ಬಂದಿದೆ. ಆದ್ದರಿಂದ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಸೂಕ್ತ ನಿರ್ಧಾರ ತಗೊಳ್ಳೋದು ಭಾಳ ಒಳ್ಳೆಯದು. ಈ ರೀತಿ ಯಾರಾದರೂ ಬಾಯಿಗೆ ಬಂದಂಥ ಎಲ್ಲೆಲ್ಲೋ ಹೇಳೋದನ್ನು ನಿಲ್ಲಿಸದೇ ಇದ್ದರೆ ಪಕ್ಷ ಸಂಘಟಿತವಾಗಿ ಉಳಿಯೋದಿಲ್ಲ ಅಂತ ಭಾವಿಸ್ಕೊಂಡು ಇನ್ನು ಮುಂದಾದರೂ ಅವ್ರು ಸರಿಪಡ್ಕೊಂಡು ಹೋಗಲಿ, ಜಿಲ್ಲಾಧ್ಯಕ್ಷರು ಅದಕ್ಕೆ ಸೂಕ್ತ ಗಮನ ಹರಿಸದೆ ಈ ರೀತಿ ಆಗದೇ ಇದ್ದರೆ, ಇವತ್ತು ಇಲ್ಲಿ ಅಂತಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಈ ರೀತಿ ಆಗದೇ ಇದ್ದಂಥ ಅವ್ರು ನೋಡ್ಕೊಂಡ್ರೆ ಪಕ್ಷ ಇವತ್ತಿನ ಸ್ಥಿತಿಯಲ್ಲಿ ಪ್ರಬಲವಾಗಿ ಬೆಳೆಯೋದಕ್ಕೆ ಅವಕಾಶ ಇದೆ.
ಗಂಗಾಂಬಿಕೆ ದೇವಸ್ಥಾನದಲ್ಲಿ. ಹಾಂ, ಹೌದು, ಗಂಗಾಂಬಿಕೆ ದೇವಸ್ಥಾನ.
ಅದನ್ನು ಬೆಳೆಸಿ ಉಳಿಸಿ ಬೆಳೆಸಲಿ.